ಶುಗರ್ ಹಾಗೂ ಸಂಧಿವಾತಕ್ಕೆ ದಿವ್ಯ ಪರಿಹಾರ ಸಿದ್ದಗಿರಿ ನ್ಯಾಚುರಲ್ಸ್ನಿಂದ ಇದೀಗ ಮುದ್ದೇಬಿಹಾಳದಲ್ಲೂ ಲಭ್ಯ. ಇಂದಿನ ಆಧುನಿಕ ವೇಗದ ಜೀವನ ಶೈಲಿಯಲ್ಲಿ ಶುಗರ್ ಹಾಗೂ ಸಂಧಿವಾತ, ಜಾಯಿಂಟ್ ಪೇನ್ ಎಂಬುದು ಸಾಮಾನ್ಯವಾಗಿ ಕೇಳಿಬರುವ ತೊಂದರೆ. ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ಸಂಧಿವಾತವು ನಡೆಯಲಾಗದಷ್ಟು ನೋವಿಗೆ ಕಾರಣವಾಗುತ್ತದೆ. ವೈದ್ಯಕೀಯ ಚಿಕಿತ್ಸೆಗಳನ್ನು ಪಡೆದರೂ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗದಿರುವ ದುಃಖ ಅನೇಕ ಜನರದ್ದಾಗಿದೆ. ಈ ಎಲ್ಲ ಸಮಸ್ಯೆಗೆ ಈಗ ಸಕಾರಾತ್ಮಕ ಪರಿಹಾರ ಸಿಕ್ಕಿದೆ. ಕೋಲ್ಹಾಪುರದ ಶ್ರೀ ಕಾಡಸಿದ್ದೇಶ್ವರ ಮಠದಿಂದ ಸಿದ್ಧಗೊಳಿಸಿರುವ ಸಿದ್ಧಸಿರಿ ನ್ಯಾಚುರಲ್ಸ್ ಆಯುರ್ವೇದ ಔಷಧಿಗಳಿಂದ. ಈ ಔಷಧಿಗಳನ್ನು ಸೇವಿಸಿರುವ ಸಾವಿರಾರು ಮಂದಿ ಇಂದು ಗುಣಮುಖರಾಗಿದ್ದಾರೆ ಎಂಬುದು ಖಚಿತವಾದ ಅನುಭವ. ಈ ಆಯುರ್ವೇದ ಔಷಧಿಗಳು ಶುದ್ಧ ಸಸ್ಯ ಸಾರದಿಂದ ತಯಾರಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಆರೋಗ್ಯವನ್ನ ಉತ್ತೇಜಿಸುತ್ತವೆ.
ನನ್ನ ಹೆಸರು ಬಸಣ್ಣ ಗುರುನಾಥಪ್ಪ ಮಂಗ್ಯಾಳ. ನಾ ನಮ್ಮೂರು ಜಮ್ಮಲ್ದಲ್ಲಿ. ನನಗೆ ಮೊಳಕಾಲು ನೋವು ಸಿಕ್ಕಾಪಟ್ಟೆ ಇತ್ತು. ಈ ಸಂಧಿವಾತದ ಕಿಟ್ಟ ತೊಗೊಂಡೆ. ತೊಗೊಂಡ ನಂತರ ನನಗೆ ನಾಲ್ಕರಿಂದ ಐದು ದಿನದೊಳಗನ ನನಗೆ ಕಡಿಮೆ ಆಗ್ಯದ. ಮುಂಚೆ ನಾನು ಮಿರಜ್ ತೋರ್ಸೀನಿ, ಬಿಜಾಪುರ ತೋರ್ಸೀನಿ, ಬೆಂಗಳೂರು ಮತ್ತು ಕೇರಳ ತೋರ್ಸೀನಿ, ತಮಿಳ್ನಾಡು ತೋರ್ಸೀನಿ, ಲಕ್ಷಾನುಗಟ್ಟಲೆ ದುಡ್ಡು ಹಾಕೀನಿ, ಆದರೂ ಕಡಿಮೆ ಆಗಿದ್ದಿಲ್ಲ ನನಗೆ. ಮೊಳಕಾಲು ಚಿಪ್ ತೆಗಿಬೇಕಂತ ಹೇಳಿದ್ರು. ಮೊಳಕಾಲು ಚಿಪ್ ತೆಗಿಬೇಕಂದ್ರೆ ನನಗೆ ಆಗೋದಲ್ಲ. ನಮ್ಮ ಮಾವರಿಗೆ ತಿಳಿಸಿದ್ದೇವ್ರೆ, ಅವ್ರಿಗೆ ಹೇಳಾಕ ಕುಂದ್ರಾಕ ಬರೋದಲ್ಲ. ಅದಕ್ಕಾಗಿ ಅದನ್ನ ನೋಡಿ ನಾ ತೆಗೆಸ್ಕೊಳ್ಳಲ್ಲ. ಇಲ್ಲಿ ಸಿದ್ಧಗಿರಿ ಇದ್ರೊಳಗೆ ಔಷಧ ಕೊಡ್ತಾರ, ಬರ್ರಿ ತಗೋರಿ ಅಂತ ಅಂತೇಳಿ ಒಬ್ಬರು ನಮ್ಗೆ ಶರಣು ಬಿರಾದರ್ ಅಂತೇಳಿ ಹೇಳಿದರು. ಅವ್ರ ಪ್ರಕಾರ ನಾವು ಅವರು ನಾವು ಕೂಡ ಬಂದು ಇಲ್ಲಿ ಕಿಟ್ ತಗೊಂಡು ನಾಲ್ಕೈದು ದಿನದೊಳಗೆ ನನಗೆ ಆರಾಮ.
ಸಿದ್ದಗಿರಿ ನ್ಯಾಚುರಲ್ಸ್ ಒಳಗೆ ಇವಾಗ ಸಾಕಷ್ಟು ಜನಕ್ಕೆ ಶುಗರ್ ಮತ್ತು ಜಾಯಿಂಟ್ ಪೇನ್ ಕಿಟ್ ಅದು ಸಮಸ್ಯೆ ಭಾಳ ಐತಿ. ಎಸ್ಪೆಷಲಿ ಶುಗರ್. ಈಗ ಶುಗರ್ ಹೊರಗಿಂದ ನಿಮ್ದು ಅಲೋಪತಿ ಹೆಂಗಂದ್ರ ಒಂದ್ ದಿನ ಗುಳಿಗೆ ಬಿಡ್ರಿ ನೀವು, ಒಂದ್ ದಿನ ಗುಳಿಗೆ ಬಿಟ್ಟು ನೋಡ್ರಿ, ಇಮಿಡಿಯೇಟ್ ನಿಮಗೆ ಶುಗರ್ ಲೆವೆಲ್ ಹೈ ಹೈ ಆಗ್ಬಿಡ್ತೈತಿ. ನಮ್ಮಲ್ಲಿ ಪರ್ಮನೆಂಟ್ ಸೊಲ್ಯೂಷನ್, ಶುಗರ್ ಸಂಬಂಧ ಪರ್ಮನೆಂಟ್ ಸೊಲ್ಯೂಷನ್ ಇರ್ತೈತಿ. ಆ, ಸಾಕಷ್ಟು ಜನ ಯೂಸ್ ಮಾಡಿದಾರೆ. ಇವಾಗ ಯೂಸ್ ಮಾಡಿದ್ಮೇಲೆ ನಿಮ್ಗೆ ಹೇಳ್ತಿರೋದು. ಆ, ಇದು ಬಂದ್ಬಿಟ್ಟು ಸ್ವಾದಿಷ್ಟ ವಿರೇಚನ ಅಂತ ಒಂದು ಪೌಡರ್ ಇರ್ತೈತಿ. ಇದು ನಮ್ಮ ದೇಹಕ್ಕೆ ಏನೇನ್ ಬೇಕು ಅದೆಲ್ಲ ಇಟ್ಕೊಂಡು ಉಳಿದಿದ್ದೆಲ್ಲ ಹೊರಗೆ ಹಾಕ್ತೈತಿ ಅದು ಈ ಪೌಡರ್. ಇದನ್ನ ರಾತ್ರಿ ಊಟ ಆದ್ಮೇಲೆ ತಗೋಬೇಕು. ಆಮೇಲೆ ಎರಡು ಟ್ಯಾಬ್ಲೆಟ್ ಬರ್ತಾವ ನಿಮಗೆ, ಒಂದು ಅಕ್ಷಯಕಲ್ಪ ಮತ್ತು ಒಂದು ಮಧುಮೇಹ ಅಂತ ಎರಡು ಟ್ಯಾಬ್ಲೆಟ್ ಬರ್ತಾವು.
ಈ ಟ್ಯಾಬ್ಲೆಟ್ ಬಂದ್ಬಿಟ್ಟು ಬೆಳಗ್ಗೆ ಊಟ ಆದ್ಮೇಲೆ ತಗೋಬೇಕು, ಆಮೇಲೆ ರಾತ್ರಿ ಊಟ ಆಗೋಕ್ಕಿಂತ ಮುಂಚೆ ತಗೋಬೇಕು. ಇದು ಬಂದ್ಬಿಟ್ಟು ನಿಮ್ಗೆ ಯಾಕಂದ್ರೆ ಇವಾಗ ನೀವು ಇದನ್ನ ಪ್ರಾಡಕ್ಟ್ ತಗೋತಿದ್ದೀರಿ ಅಂದ ನಾವ್ ಹೇಳೋದೇನು ಅಂದ್ರೆ ಇದನ್ನ ತಗೊಳಕಿನ್ನ ಮುಂಚೆ ಒಂದ್ ರಿಪೋರ್ಟ್ ತೆಗೆದಿಡ್ರಿ, ನೀವು ಚೆಕ್ ಮಾಡ್ಕೋರಿ. ಆಮೇಲೆ ಇದು ಒನ್ ಮಂತ್ ತಗೊಂಡಾದ್ಮೇಲೆ ಮತ್ತೆ ನೀವು ರಿಪೋರ್ಟ್ ಚೆಕ್ ಮಾಡ್ಕೋರಿ, ಅದ್ರೊಳಗೆ ನಿಮಗೆ ಡಿಫ್ರೆನ್ಸ್ ಆಗಿರ್ತೈತಿ. ಒಮ್ಮೆ ಕಡಿಮೆ ಆಗಂಗಿಲ್ಲ, ಬಟ್ ಅದು ಲೆವೆಲ್ ಕಡಿಮೆ ಹಾಕೋತಾ ಹಾಕೋತಾ ಹೋಗಿ ನಿಮಗೆ ಅಟ್ ಲಾಸ್ಟ್ ಬಂದ್ಬಿಟ್ಟು ಇದನ್ನ permanent solution. Joint pain kit ಸಾಕಷ್ಟು ಜನಕ್ಕೆ ಅಂದ್ರೆ ಸಾಕಷ್ಟು ಜನಕ್ಕೆ ಐತಿ ಜಾಯಿಂಟ್ ಪೇನ್ ಕಿಟ್. ಎಲ್ಲಿವರೆಗೂ ಅಂದ್ರೆ ಸಾಕಷ್ಟು ಲಕ್ಷಾನ್ಗಟ್ಲೆ ದುಡ್ಡು ಹಾಕಿದಾರೆ, ಬಟ್ ಆರಾಮಾಗಿಲ್ಲ. ಡಾಕ್ಟರ್ ಹೇಳ್ತಾರೆ ನಿಮ್ ಚಿಪ್ ತೆಗೆದು ಹಾಕ್ಬೇಕು, ಇದು ಹಾಕ್ಬೇಕು, ಮೊಳಕಾಲ ಚಿಪ್ ಸಾವ್ದಾವು, ಆ ಥರ ಎಲ್ಲ ಹೇಳ್ತಾರೆ. ಬಟ್ ಇವಾಗ ನಾನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಇವಾಗ ಅವ್ರು ಹೇಳೋ ರಿಸಲ್ಟ್ ಏನಂದ್ರೆ ಒಂದು ವೀಕ್ ಒಳಗಡೆನೆ ನಿಮ್ಗೆ ರಿಸಲ್ಟ್ ಬಂದ್ಬಿಡುತ್ತೆ. ನಾಲ್ಕರಿಂದ ಐದು ದಿನ ಜಾಸ್ತಿ ಅಂದ್ರೆ ಅಷ್ಟ್ರೊಳಗೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಇದನ್ನ ಗೊತ್ತಾದ್ರೂ ಕೂಡ ಮೂರರಿಂದ ನಾಲ್ಕು ತಿಂಗಳು ಕಂಟಿನ್ಯೂ ಮಾಡಿದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ನಿಮ್ಗೆ. ಹಂಗೆ ಕಡಿಮೆ ಆಗ್ತಾ ಆಗ್ತಾ ಆಮೇಲೆ ಇದು ಯಾವುದೇ ರೀತಿ ನಿಮ್ಗೆ ಅವಾಗ ಅವಾಗ ಕಡಿಮೆ ಆಗ್ಬಿಟ್ಟು ಆಮೇಲೆ ಹೊಳ್ಳಿ ಬರುವಂಥದ್ದಲ್ಲ, ಇದು ಇರೋದೇ ಪರ್ಮನೆಂಟ್ ಸೊಲ್ಯೂಷನ್. ಇದು ಒಳಗಡೆಯಿಂದನೇ ಕೆಲಸ ಮಾಡುತ್ತೆ ನಮ್ದು ಮೂರು ಇದನ್ನು. ಇದು ಫಸ್ಟ್. ಆಮೇಲೆ ಇದು ಮುಂಜಾನೆ ಎದ್ದ ತಕ್ಷಣ ಇದು ಒಂದು ಹತ್ತು ಎಮ್ ಎಲ್ ತಗೋಬೇಕು ಬಿಸಿನೀರೊಳಗ. ಆಮೇಲೆ ಇದು ಪೌಡರ್ ನೆನೆ ಇಟ್ಟು ಮುಂಜಾನೆ ಮತ್ತು ರಾತ್ರಿ ಊಟಕ್ಕಿಂತ ಮೊದಲು ತಗೋಬೇಕು. ಆಮೇಲೆ ಇದು ಟ್ಯಾಬ್ಲೆಟ್ ಇರುತ್ತೆ ನಿಮ್ಗೆ, ಇದು ರಾತ್ರಿ ಊಟ ಆದ್ಮೇಲೆ ಒಂದ್ ಸಣ್ಣದು ಒಂದ್ ದೊಡ್ಡದು ತಗೋಬೇಕು. ಆಮೇಲೆ ಇದು ಎಲ್ಲೆಲ್ಲಿ ಪೇನ್ ಇರುತ್ತೆ ಅಲ್ಲಿ ಹಚ್ಬಿಟ್ಟು ಮಸಾಜ್ ಮಾಡ್ಬೇಕು, ತಿಕ್ಕೋಬಾರ್ದು, ಮಸಾಜ್ ಮಾಡಿ ಬಿಟ್ಬಿಡ್ಬೇಕು. ಆಮೇಲೆ ಇದರಿಂದ ಯಾರು ಸಫರ್ ಆಗತ್ತೀರಿ ನೀವು ಇದರ ಸದುಪಯೋಗ ತಗೋಬಹುದು. ಯಾಕಂದ್ರೆ ಕನ್ನೇರಿ ಮಠದ ಸ್ವಾಮಿಗಳು ಇದನ್ನ ಒಂದು ಭಾಳ ಅಂದ್ರೆ ಭಾಳ ರಿಸರ್ಚ್ ಮಾಡಿಬಿಟ್ಟು ಇದನ್ನ ಒಂದು ನಾನ್ ಪ್ರಾಫಿಟೇಬಲ್ ಬಿಸ್ನೆಸ್ ಇದೆಲ್ಲ, ಜನರಿಗೆ ಇದರಿಂದ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಒಂದು ಫ್ರಾಂಚೈಸಿ ಇದು ಮಾಡಿ ಸದುಪಯೋಗ ಪಡಿಸ್ಕೊಳ್ಳಿ ನೀವು.
ಇದೀಗ ಸಿದ್ಧಶ್ರೀ ನ್ಯಾಚುರಲ್ಸ್ ಉತ್ಪನ್ನಗಳನ್ನು ನಮ್ಮ ಮುದ್ದೇಬಿಹಾಳ್ ನಗರದಲ್ಲಿ ಪಡೆಯಬಹುದು. ಪಟ್ಟಣದ ಓಂಶಾಂತಿ ಹತ್ತಿರದ ಬೋಸ್ಲೆ ಕಾಂಪ್ಲೆಕ್ಸ್ನಲ್ಲಿ ಟ್ರೆಂಡ್ ಮಾರ್ಟ್ ಕೆಳಗೆ ಇರುವ ಸಿದ್ದಶ್ರೀ ನ್ಯಾಚುರಲ್ಸ್ ಸೆಂಟರ್ನಲ್ಲಿ. ಇಲ್ಲಿ ಲಭ್ಯವಿರುವ ಕೆಲವು ಉತ್ಪನ್ನಗಳು ಹೀಗಿವೆ: ಪಂಚಗೋ ಅರ್ಕ, ತುಳಸಿ ಅರ್ಕ, ಸಪ್ತರಂಗಿ ಅರ್ಕ, ಜಲಸಂಜೀವಿನಿ ನೀರಿನ ಶುದ್ಧೀಕರಣಕ್ಕೆ ಇದನ್ನು ಬಳಸುತ್ತಾರೆ. ಚರ್ಮ ಕಾಯಿಲೆಗೆ ವಿಶೇಷ ಗೋಮಯ ಸಾಬೂನುಗಳು, ಕಣ್ಣು ಕಿವಿ ತಲೆನೋವಿಗೆ ಆಯುರ್ವೇದದ ಔಷಧಿಗಳು, ಮಹಿಳೆಯರಿಗಾಗಿ ಸೌಂದರ್ಯ ಸಾಂದ್ರಿತ ಉತ್ಪನ್ನಗಳು, ನೈಸರ್ಗಿಕ ತುಪ್ಪ, ಜೇನುತುಪ್ಪ, ಬೆಲ್ಲ, ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ಅಕ್ಕಿ, ಬೇಳೆ, ಒಳ್ಳೆಣ್ಣೆ, ಕೊಬ್ಬರೆಣ್ಣೆ, ಸಾವಯವ ಕೃಷಿ ಉತ್ಪನ್ನಗಳು ಸಿಗುತ್ತವೆ.
ಇದು ನೋಡ್ರಿ, ಇದು ಕೆಂಪು ಅವಲಕ್ಕಿ. ನೀವು ಸಾಕಷ್ಟು ಹೊರಗೆ ಅವಲಕ್ಕಿ ನೋಡಿರ್ತೀರಿ, ಇದು ನೋಡ್ಲಿಕ್ಕಿಲ್ಲ. ಆ, ಯಾಕಂದ್ರೆ ಇದು ರಕ್ತಶಾಲಿ ಅಂತೇಳಿ ಒಂದು ಕೆಂಪು ಕೆಂಪು ಅಕ್ಕಿ ಬರ್ತೈತಿ, ಅದರಿಂದ ಮಾಡಿದಂತ ಅವಲಕ್ಕಿ ಇದು. ಹೈ ಅಂದ್ರೆ ಹೈ ಪ್ರೋಟೀನ್ ಇರ್ತೈತಿ. ಇಲ್ಲೆಲ್ಲ ಸಾಬೂನ್ ಇದಾವೆ. ಇದು ಇದು ಅಷ್ಟು ಸೆಕ್ಷನ್ ಸಾಬೂನು ಗೋಮಯ. ಇವೆಲ್ಲ ಕೆಮಿಕಲ್ ಇರುವುದಿಲ್ಲ ಜಾಸ್ತಿ. ಮಹಿಳೆಯರಿಗೆ ಯೂಸ್ ಮಾಡಾಕ, ಸೌಂದರ್ಯವರ್ಧಕ ಮುಲ್ತಾನಿ ಮಿಟ್ಟಿ ಐತಿ. ಆಮೇಲೆ ಲಿಪ್ ಬಾಮ್, ಕಾಜಲ್ ಪ್ಯೂರ್. ಇದು ಪ್ರತಿಯೊಂದು ಪ್ಯೂರ್ ಸಿಗುತ್ತೆ, ಯಾವುದೇ ರೀತಿ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ. ಆಮೇಲೆ ಇದು ಲೋಷನ್ ಅಂತ, ಇದು ತುರಿಕೆಗೆಲ್ಲ ಬರುತ್ತೆ. ಆ, ಆಮೇಲೆ ಇದು ನೇತ್ರಾಮೃತ. ಇದು ಆ, ಇದು ಕಂಟಿನ್ಯೂ ಆಗಿ ಯೂಸ್ ಮಾಡ್ಬೋದು ನೀವು. ಇದು ಏನೇನು ಉಪಯೋಗ ಅಂದ್ರೆ, ಇದು ಇಡ್ಚಿಂಗ್ ಆಗ್ತಿದ್ರ, ಕಣ್ ತುರ್ಕಿ ಆಗ್ತಿದ್ರ, ಆಮೇಲೆ ಕ ನೀರು ಸೋರ್ತಿದ್ರ, ರೆಡ್ ಐಸ್ ಇದ್ರ, ಆಮೇಲೆ ದೂರದೃಷ್ಟಿ ಇದ್ರ, ಕಣ್ಣಿನ ಪೊರೆ ಬಂದಿದ್ರ, ಇದು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರ ಆ, ನಿವಾರಣೆ ಆಗ್ತೈತಿ. ಆಮೇಲೆ ಇದು ಕರ್ಣ ಗೋಮತಿ ಅಂತ, ಇದು ಬಂದ್ಬಿಟ್ಟು ಕಿವಿ ಒಳಗೆ ಹಾಕೊಳಕ. ಇದು ಕಿವಿ ಇದು ಆಗಿದ್ರ ಅಂದ್ರ ಸೋರ್ತಿದ್ರ, ಆಮೇಲೆ ಹೊಡಿತಿದ್ರ ಇದು ಯೂಸ್ ಮಾಡ್ರಿ, ರೆಗ್ಯುಲರ್ ಆಗಿ ಯೂಸ್ ಮಾಡಕ. ಆಮೇಲೆ ಇದು ಅಮೃತಧಾರ. ಇದು ಜಂಡು ಬಾಮ್ ಏನ್ ಕೆಲಸ ಮಾಡ್ತೈತಿ ಅದ್ರ ಡಬಲ್ ಕೆಲಸ ಮಾಡ್ತೈತಿ ಅದು. ಆ, ನಿಮ್ಗ ತಲೆನೋವು ಇದ್ರ, ಆಮೇಲೆ ಬಿದ್ದು ಒಳಪೆಟ್ಟಾಗಿದ್ರ ಇದು ಯೂಸ್ ಆಗ್ತೈತಿ. ಪಂಚಗವ್ಯ ಘೃತ್ ಅಂತ ಇದು, ಇದ್ರ ಕೆಲಸ ಮಹತ್ವ ಭಾಳ ಐತಿ ಇದ್ರದ್ದು. ಯಾಕಂದ್ರೆ ಇದು ಮೂಗೊಳಗೆ ಹಾಕೊಳಕ ಒಂದೊಂದು ಡ್ರಾಪ್ ಹಾಕೋಬೇಕು. ಇದು ಆ, ಗೊರಕೆ ಹೊಡಿತಿದ್ರ, ಆಮೇಲೆ ನೆನಪಿನ ಶಕ್ತಿ ಜಾಸ್ತಿ ಮಾಡಕ ಸಣ್ಣ ಹುಡುಗರಿಗೆ ಯೂಸ್ ಮಾಡ್ಬೋದು. ಆಮೇಲೆ ನಿಮ್ಗೆ ಸೈನಸ್ ಪ್ರಾಬ್ಲಮ್ ಇದ್ರ, ಅಲರ್ಜಿ ಇದ್ರ, ಆ, ಇದೆಲ್ಲ ಯೂಸ್. ಗೋರ್ಕ್ ಅಂತ ಇದು ಇಮ್ಯುನಿಟಿ ಬೂಸ್ಟರ್ ಇದು. ಆಮೇಲೆ ವೀಕ್ನೆಸ್ ಆಗ್ತಿದ್ರೆ ಇದೆಲ್ಲ ಹೆಲ್ಪ್ ಆಗುತ್ತೆ ಇದು ವೀಕ್ನೆಸ್ಗೋಸ್ಕರ. ಇದಕ್ಕೆ ಇದು ಪ್ಲೇನ್ ಗೋರ್ಕ್ ಇದೆ. ಇದು ತುಳಸಿ ಗೋರ್ಕ್, ಕೆಮ್ಮು, ನೆಗಡಿ ಮತ್ತು ಜ್ವರಕ್ಕೆ ಬರುತ್ತೆ. ಆಮೇಲೆ ಸಪ್ತರಂಗಿ ಗೋರ್ಕ್ ಅಂತ ಡಯಾಬಿಟಿಸ್ ಬರುತ್ತೆ. ಆ, ಈ ತರ ಸಾಕಷ್ಟು ಗೋರ್ಕ ಇದಾವ. ಆಮೇಲೆ ಇದು ಜಲ ಸಂಜೀವಿನಿ ಅಂತ ಓನ್ ಪೇಟೆಂಟ್ ಐತಿ ಇದು. ಆ, ಸ್ವಾಮೀಜಿ ಅವ್ರದ್ದು ಓನ್ ಪೇಟೆಂಟ್ ಇದೆ. ಆ, ಇದು ಏಯ್ಟಿ ಪರ್ಸೆಂಟ್ ಕಾಪರ್ ಇದು. ಇವಾಗ ಬಿಸ್ಲೇರಿ ನೀರು ಕುಡಿಯೋ ಅವಶ್ಯಕತೆನೇ ಇಲ್ಲ. ಇದು ಏನಾದರೂ ಇಪ್ಪತ್ತು ಲೀಟರ್ ನೀರಿಗೆ ಒಂದು ಚಮಚ ಹಾಕ್ಬಿಟ್ರೆ ಇದು ಭಸ್ಮ ಇರ್ತೈತೆ, ಅದನ್ನ ಹಾಕ್ಬಿಟ್ರಿ ಅಂದ್ರೆ ಏಯ್ಟಿ ಪರ್ಸೆಂಟ್ ಕಾಪರ್ ಇರುತ್ತೆ ನಿಮಗದು.
ಅಂಗಡಿಯ ಮಾಲೀಕರಾದ ರವಿಚಂದ್ರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಆಯುರ್ವೇದ ಕೇಂದ್ರವು ಜನಸಾಮಾನ್ಯರ ಸೇವೆಗೆ ಮುಂದಿದೆ. ಇಂದೇ ಭೇಟಿ ನೀಡಿ ಶುದ್ಧ ಆಯುರ್ವೇದ ಉಪಚಾರದಿಂದ ನಿಮ್ಮ ಕುಟುಂಬಕ್ಕೂ ಶುದ್ಧ ಆರೋಗ್ಯವನ್ನ ನೀಡಿರಿ. ಸಿದ್ಧಶ್ರೀ ನ್ಯಾಚುರಲ್ಸ್, ನೈಸರ್ಗಿಕ ಜೀವನದ ಕಡೆ ಒಂದು ಹೆಜ್ಜೆ.